ಪ್ರಜ್ವಲ್ ರೇವಣ್ಣಗೆ ಮತ್ತೆ ಶಾಕ್ ಎದುರಾಗಿದೆ. ಜೆಡಿಎಸ್ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಮತ್ತೆ ಈಗ ಶಾಕ್ ಎದುರಾಗಿರುವಂಥದ್ದು. ಪ್ರಜ್ವಲ್ ಸಲ್ಲಿಸಿದ್ದ ಮೂರನೇ ಜಾಮೀನು ಅರ್ಜಿ ವಜಾ ಆಗಿದೆ. ಕೊನೆ ಕೇಸಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟಲ್ಲಿ ಜಾಮೀನು ವಜಾ ಆಯಿತು. ಪ್ರಜ್ವಲ್ ವಿರುದ್ಧ ದಾಖಲಾಗಿದ್ದ ನಾಲ್ಕು ಅರ್ಜಿಗಳು ಕೂಡ ಈಗ ತಿರಸ್ಕೃತಗೊಂಡಿವೆ. ಸಂಕಷ್ಟದ ಮೇಲೆ ಸಂಕಷ್ಟ. ಈಗ ನಾಲ್ಕನೇ ಅರ್ಜಿ ಇದು. ನಾಲ್ಕು ಅರ್ಜಿಗಳು ಕೂಡ ಈಗ ತಿರಸ್ಕೃತ ಆಗಿರುವಂಥದ್ದು. ಜಾಮೀನಿಗಾಗಿ ಸಾಕಷ್ಟು ಪ್ರಯತ್ನ ಕೂಡ ನಡೀತಾ ಇದೆ, ಆದರೆ ಇಲ್ಲ. ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರಿಂದ ಆದೇಶ ಹೊರಬಂದಿರುವಂಥದ್ದು. ಈ ಹಿಂದೆ ಮೂರು ಅರ್ಜಿಗಳನ್ನು ಸೆಷನ್ಸ್ ಕೋರ್ಟ್ ವಜಾ ಮಾಡಿತ್ತು. ಒಂದು ಜಾಮೀನು ಅರ್ಜಿ, ಎರಡು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ವಜಾ ಮಾಡಲಾಗಿತ್ತು ಈ ಹಿಂದೆ. ಇವತ್ತು ನಾಲ್ಕನೇ ಕೇಸ್ನಲ್ಲಿಯೂ ಕೂಡ ಪ್ರಜ್ವಲ್ ರೇವಣ್ಣಗೆ ಹಿನ್ನಡೆ ಆಯಿತು. ಎಲ್ಲ ಕೇಸ್ಗಳಲ್ಲಿ ಸೆಷನ್ಸ್ ಪ್ರಜ್ವಲ್ ಅರ್ಜಿಗಳು ಈಗ ವಜಾ ಆಗಿರುವಂಥದ್ದು. ಹಾಗಾಗಿ ಇನ್ನೂ ಒಳಗೆ ಇರಬೇಕು. ಸೊ ಯಾವ ಪ್ರಕರಣದಲ್ಲಿ ಅವರು ಲಾಕ್ ಆಗಿದ್ದಾರೆ ಅನ್ನೋದು ಗೊತ್ತಿರುವಂಥ ವಿಚಾರ. ಸೊ ಅದನ್ನು ಮತ್ತೆ ಮತ್ತೆ ಕೆದಕಿ ಕೆದಕಿ ಹೇಳೋದು ಬೇಡ. ಸೊ ಪ್ರಜ್ವಲ್ ಸಲ್ಲಿಸಿರುವಂತಹ ಮೂರನೇ ಈ ಜಾಮೀನು ಅರ್ಜಿ ಇದೆಯಲ್ಲ, ವಜಾ ಆಯಿತು. ಸೊ ಕೊನೆ ಕೇಸಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟಲ್ಲಿ ವಜಾ ಮಾಡಲಾಗಿದೆ. ಪ್ರಜ್ವಲ್ ವಿರುದ್ಧ ದಾಖಲಾಗಿದ್ದ ನಾಲ್ಕು ಅರ್ಜಿಗಳು ಈಗ ತಿರಸ್ಕೃತಗೊಂಡಿವೆ. ಸೊ ಇನ್ನು ಎಷ್ಟು ದಿನಗಳ ಕಾಲ ಇವರು ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರು ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು, ಆದರೆ ಆ ಅರ್ಜಿ ವಜಾ ಆಗಿದೆ. ಕೋರ್ಟಿಂದ ಈಗ ಬಂದಿರುವಂಥ ಆದೇಶ, ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರಿಂದ ಆದೇಶ ಈಗ ಹೊರಬಿದ್ದಿದೆ. ಈ ಹಿಂದೆ ಮೂರು ಅರ್ಜಿಗಳನ್ನು ಸೆಷನ್ಸ್ ಕೋರ್ಟ್ ವಜಾ ಮಾಡಿತ್ತು. ಇವತ್ತು ನಾಲ್ಕನೇ ಅರ್ಜಿ, ಅಂದರೆ ಇವರು ಸಲ್ಲಿಸಿರುವಂಥ ಎಲ್ಲ ಅರ್ಜಿಗಳು, ಅಂದರೆ ಯಾವ್ಯಾವ ಕೇಸ್ ಮೇಲೆ ಇವರು ಜಾಮೀನು ಕೇಳಿದ್ರಲ್ಲ ಅದೆಲ್ಲವೂ ಕೂಡ ವಜಾ ಆಗಿದೆ. ಈಗ ಸೂರಜ್ ರೇವಣ್ಣ ನಿನ್ನೆ ಬಿಡುಗಡೆ ಆದರು. ಸೊ ಅವರ ಮೇಲೆ ಒಂದು ಎರಡು ಕೇಸ್ ದಾಖಲಾಗಿತ್ತು. ಸೂರಜ್ ರೇವಣ್ಣ ಕೊನೆಗೂ ಕೂಡ ಎರಡು ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಅಂದರೆ ಷರತ್ತುಬದ್ಧ ಆಧಾರದ ಮೇಲೆ ಅವರಿಗೆ ಜಾಮೀನು ನೀಡಲಾಗಿದೆ. ಸೊ ಒಂದೊಂದು ಅಂದರೆ ಆ ಕುಟುಂಬಕ್ಕೆ ಇರುವಂಥ ಸಂಕಷ್ಟ ಈಗ ಸದ್ಯಕ್ಕೆ ಅಂತೂ ದೂರ ಆಗ್ತಾ ಇದ್ದಂಗೆ ಕಾಣ್ತಾ ಇತ್ತು ನಿನ್ನೆ ಒಂದು ಪ್ರಕರಣವನ್ನು ನೋಡಿದಾಗ ಅಥವಾ ಅವರಿಗೆ ಜಾಮೀನು ಸಿಕ್ಕಿದಾಗ. ಈಗ ತಮ್ಮನ ಸರದಿ, ಬಟ್ ತಮ್ಮ ಇನ್ನಷ್ಟು ದಿನ ಸಂಕಷ್ಟದಲ್ಲಿ ಇರಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಸೊ ಇವತ್ತು ಜಾಮೀನು ಅರ್ಜಿಗಾಗಿ ಪ್ರಯತ್ನ ಕೂಡ ಸಾಕಷ್ಟು ಇತ್ತು, ಆದರೆ ಆ ಅರ್ಜಿ ವಜಾ ಆಗಿರುವಂಥದ್ದು. ಪ್ರಮುಖವಾಗಿ ನಾಲ್ಕು ಕೇಸ್ಗೆ ಸಂಬಂಧಪಟ್ಟಂತೆ ಇವರು ಜಾಮೀನು ಅರ್ಜಿಯನ್ನು ಸಲ್ಲಿಸಲಾಗಿತ್ತು, ಅದೆಲ್ಲವೂ ಕೂಡ ತಿರಸ್ಕೃತಗೊಂಡಿದೆ. ಹಾಗಾಗಿ ಇನ್ನಷ್ಟು ದಿನಗಳ ಕಾಲ ಇವರು ಲಾಕಲ್ಲೇ ಇರ್ತಾರೆ, ಅಂದರೆ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಸೊ ಜೆ ಡಿ ಎಸ್ನ ಮಾಜಿ ಸಂಸದರು ಇವರು ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಕೇಳಿ ಬಂದಿರುವಂಥ ಗಂಭೀರ ಆರೋಪಗಳು. ಸೊ ಆ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಇವರು ಲಾಕ್ ಆಗಿದ್ರು. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಪ್ರಕರಣಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.